ಮಂಗಳೂರಿನ ಶಾರದಾ ವಿದ್ಯಾಲಯದಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರಿಗೆ ಕಲ್ಕೂರ ಪ್ರತಿಷ್ಠಾನ ನೀಡುವ ಕಾರಂತ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಶಾಸಕ ವೇದವ್ಯಾಸ ಕಾಮತ್, ಐವನ್ ಡಿಸೋಜಾ, ಪ್ರಭಾಕರ್ ಜೋಶಿ, ವಿಶ್ರಾಂತ ಕುಲಪತಿ ಡಾ ವಿವೇಕ್ ರೈ ಸೇರಿದಂತೆ ಕಾರಂತರ ಸಾಹಿತ್ಯಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ರಾಷ್ಟ್ರದ ಇತಿಹಾಸದಲ್ಲಿ ದಾಖಲೆಯನ್ನ ನಿರ್ಮಿಸಿರುವ ಸಚಿವ.
ರೆಡ್ ಚೌಟ್ಗೆ ಬಂದು ವಿಶಾಂತ್ ಚೌಟ್ ಬರ್ತಾರೆ ಅಂತ ನೇರವಾಗಿ ಬಂದರು.
ಬಳಿಕ ಡಾ ವಿವೇಕ್ ರೈ, ಕಪ್ಪು ಚುಕ್ಕೆ ಇಲ್ಲದ ಅಜಾತಶತ್ರು ರಾಜಕಾರಣಿ ಬಸವರಾಜ ಹೊರಟ್ಟಿ ಅವರು ಕಾರಂತರ ಹೆಸರಿನ ಪ್ರಶಸ್ತಿ ಸ್ವೀಕರಿಸಿರುವುದು ಸಂತಸ ತಂದಿದೆ. ನಿಜವಾಗಿ ಕಾರಂತರ ಗೌರವ ಯಾರಿಗೆ ಸಲ್ಲಬೇಕು ಅವರಿಗೆ ಸಂದಿದೆ ಎಂದರು.
ಇದೆಲ್ಲ ನಾನು ನಾವು ಹೇಳ್ತಾ ಇದ್ದೆ, ನಾವು ಎಲ್ಲ ಪಕ್ಷಗಳ ಸ್ವಾತಂತ್ರ್ಯದ ಬಳಿಕದ ಐವತ್ತೆರಡರ ಚುನಾವಣೆಯ ಬಳಿಕದ ಎಲ್ಲ ಪಕ್ಷದವರು ನಾವು ಕಂಡಿದ್ದೇವೆ.
ಬಸವರಾಜ ಹೊರಟ್ಟಿ, ಸರ್ಕಾರಿ ಶಾಲೆಗಳಲ್ಲಿ ಕಲಿತ ಕಾರಂತರಂತಹ ಎಷ್ಟೋ ಸಾಹಿತಿಗಳನ್ನು ನಾಡು ಪಡೆದುಕೊಂಡಿದ್ದು, ರಾಜ್ಯದಲ್ಲಿ ಕನ್ನಡ ಶಾಲೆಗಳನ್ನು ಉಳಿಸಬೇಕಿದೆ ಎಂದರು.
ಕಡೆಗೆ ಅದರಲ್ಲಿ ನಮ್ಮ ಇವರು ಯಾರು ನಮ್ಮ ಹೋಮ್ ಮಿನಿಸ್ಟರ್ ಇದ್ದರು ಉಡುಪಿಯವರು, ಆಚಾರ್ಯ ಅವರು, ವಿ ಎಸ್ ಆಚಾರ್ಯ ಅವರು ಸಹಿತ ನನ್ನ ಕಮಿಟಿಯಲ್ಲಿ ಇದ್ದರು ಅವರು.
ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷ ಎಸ್ ಪ್ರದೀಪ್ ಕುಮಾರ್, ರಾಜಕೀಯ ಕ್ಷೇತ್ರದಲ್ಲಿ ಹೊಸ ಚಿಂತನೆ ಮಾರ್ಗವನ್ನು ಸೂಚಿಸಿದವರು ಬಸವರಾಜ ಹೊರಟ್ಟಿ. ಎಷ್ಟೇ ಒತ್ತಡವಿದ್ದರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ಕಾರಂತರ ಮೇಲೆ ಅವರಿಗಿರುವ ಕಾಳಜಿಗೆ ಸಾಕ್ಷಿಯಾಗಿದೆ ಎಂದು ಹೇಳಿದರು.
ಕಾರಂತರ ಮೇಲಿನ ಗೌರವ ನಮ್ಮ ನಾಡು ಎಷ್ಟು ದೊಡ್ಡ ಮಟ್ಟಿಗೆ ತನ್ನಲ್ಲಿ ಧರಿಸಿಕೊಂಡಿದೆ ಅಂತ ಹೇಳೋದಕ್ಕೆ ಸಾಕ್ಷಿ ಇವತ್ತಿನ ಕಾರ್ಯಕ್ರಮ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮ.